Hi hello welcome back to Vidhya Shree's vlog. After so many days ಆದಮೇಲೆ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು a day in my life ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗಿನ ಆ, ತಿಂಡಿಗೆ ರೆಡಿ ಆಗ್ತಿದೆ ಮಶ್ರೂಮ್, ಲೈಕ್ ಮಶ್ರೂಮ್ ಗೊಜ್ಜು. ಎಸ್, ಮಶ್ರೂಮ್ ಗೊಜ್ಜು ಆ್ಯಂಡ್ ಕಾಫಿಗೆಲ್ಲ ಆರಿಟ್ಟಿದ್ದಾಗಿದೆ. ಆ್ಯಂಡ್ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬ ಆಗಿ ನೆಕ್ಸ್ಟ್ ಡೇ ನಾವು. ಸೊ ನಮ್ಮ ಅತ್ತೆ ಎಲ್ಲ ಚಪಾತಿ ಹೊತ್ಕೊಡ್ತಾ ಇದ್ದಾರೆ. ಆ್ಯಂಡ್ ಚಂದು ಅವರು ಕೂಡ ಈಗ ತಾನೇ ವಾಕೆಲ್ಲ ಮುಗಿಸ್ಕೊಂಡು ಬಂದು ಕೂತಿದ್ದೀವಿ. ಸೊ ಸವಿತಾ ಅವರು ಆ್ಯಂಡ್ ವಿಸ್ಮಯ್, ತಾರಿ ಎಲ್ಲ ಇದ್ರಲ್ಲ, ಸೊ ಎಲ್ಲರಿಗೂ ಚಪಾತಿ ಆಗಬೇಕು. ಈಗ ಫಟಾಫಟ್ ಅಂತ ಚಪಾತಿ ವಿತ್ ಚಾ ಮಶ್ರೂಮ್ ಕರಿ ಮಾಡ್ತಾ ಇದ್ದೀವಿ. Because non veg ಏನೂ ತಿನ್ನಂಗಿಲ್ಲ ಇನ್ನು ನಾವು. ಗಣಪತಿ ಹಬ್ಬ ಆಗಿ ಆ, ಗಣಪತಿನ ಬಿಟ್ಟಾದಮೇಲೆ ನಾನ್ ವೆಜ್ ತಿನ್ನೋದಾಗಿರೋದ್ರಿಂದ ಸೊ ನಾನ್ ವೆಜ್ ಏನೂ ಮಾಡೋಂಗಿಲ್ಲ. ಸೊ ಅದಕ್ಕೆ ಆ ನಾನ್ ವೆಜ್ಗೆ ರೀಪ್ಲೇಸ್ಮೆಂಟು ಅಂದರೆ ಮಶ್ರೂಮೇ ಅಲ್ವಾ. ಸೊ ಮನೇಲಿ ಜನ ಜಾಸ್ತಿ ಇದ್ದಷ್ಟು ಜಾಸ್ತಿ ಜಾಸ್ತಿ ಎಂಜಾಯ್ಮೆಂಟ್, ಜಾಸ್ತಿ ಜಾಸ್ತಿ ಕೆಲಸ ಕೂಡ ಹಾಗೇ ಇರುತ್ತೆ. ಸೊ ಈಗ ರೆಡಿ ಆಗ್ತಿದೆ. ಆ್ಯಂಡ್ ಜಾಸ್ತಿ ಜನಕ್ಕೆ ಜಾಸ್ತಿ ಕ್ವಾಂಟಿಟಿ ಕೂಡ ಬೇಕಾಗುತ್ತೆ ಅಲ್ವಾ. ಸೊ ನನಗಂತೂ ಮನೆ ತುಂಬ ಜನ ಇದ್ರೇ ಇಷ್ಟ, ತುಂಬ ಇಷ್ಟ ನನಗೆ. ನನಗೆ ಸಿಂಗಲ್ ಆಗಿರೋದಕ್ಕಂತೂ ಮೊದಲೇ ಆಗಲ್ಲ. ಸೊ ಈಗ chapati with mushroom curry ready ಆಗ್ತಾ ಇದೆ. ಆ್ಯಕ್ಚುಲಿ ಬಂದು ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಸಿಕ್ಕಾಪಟ್ಟೆ ಲೇಜಿ, ಸಂಡೇ ಅಂದ್ರೇ ಲೇಜಿ ಆಗೋಗಿರುತ್ತೆ. ಡೇ ಸ್ಟಾರ್ಟ್ ಆಗೋದು ಕೂಡ ಲೇಟಾಗಿ. ಆ್ಯಂಡ್ ನಾವು ಒಂದು ಸ್ವಲ್ಪ ಲೇಜಿಯಾಗೇ ಇರ್ತೀವಿ ಅಲ್ವಾ. ಸಂಡೇಸ್ ಅಂದರೆ ಎಲ್ಲರಿಗೂ ವೀಕೆಂಡ್ ಟೈಪ್ ಇದ್ದೇ ಇರುತ್ತೆ. ಆ್ಯಂಡ್ ಮಕ್ಕಳಿರೋ ಮನೆ ಅಂತೂ ಫುಲ್ ಖುಷಿ ಖುಷಿ ಜಾಯಾಗೇ ಇರುತ್ತೆ. Because ಆವತ್ತೇ ತುಂಬ ಹೊತ್ತು ಮಲ್ಗೋಣ ಅಂತ ಅಂದ್ಕೊಂಡಿರ್ತಾರೆ ಎಲ್ಲರೂ ಮಕ್ಕಳಿರೋ ಮನೇಲಿ. ಬಟ್ ಅದು ಆಗೋದೇ ಇಲ್ಲ, ಮಕ್ಕಳು ಅವತ್ತೇ ಬೇಗ ಎದ್ದಿರ್ತಾರೆ. ಆ್ಯಂಡ್ ಇಷ್ಟೊಂದು ಚಪಾತಿ ಎಲ್ಲ ರೆಡಿ ಆಗಿದೆ. ಫೈನಲಿ ಈಗ ತಿಂಡಿಗೆ ನೋಡಿ ಕರಿ ವಿತ್ ಚಪಾತಿ. ಆ್ಯಂಡ್ ಈಗ ವಿಸ್ಮೈ ಫ್ರೆಂಡ್ ಕೂಡ ಬಂದಿದ್ದಾನೆ ಇಲ್ಲಿ. ಆ್ಯಂಡ್ ಜಯಲಕ್ಷ್ಮಿ ಆಂಟಿ ಮೊಮ್ಮಗ ಇವರು. ಸೊ ಅವರು ಕೂಡ ಎಲ್ಲ ಮೊಬೈಲು ಅದು ಇದು ನೋಡ್ಕೊಂಡಿದ್ದಾನೆ. ತಾರಿ ಊಟ ಮಾಡ್ತಿದ್ದಾರೆ, ನಾವು ಊಟ ಮಾಡ್ತಾ ಇದ್ದೀವಿ.
ಬಾಲಿ ಹಾಕ್ತೀನಿ, ಬಾಲಿ ಹಾಕಿ.
ಆಯ್ತು, ಬರ್ತೀನಿ.
ಹಾಕಿ, ಬಾಲಿ ಹಾಕಿ.
ಯಪ್ಪ, ಯಾವ ಬಾಲಿಂಗ್ ಹಾಕ್ಕೊಡು ಸುಮ್ಮನೆ.
ಅಯ್ಯೋ.
ಹೋಯ್ತು ಬಿಡು, ಹೊಸ ಬಲ್ತಾವ್.
ಅಯ್ಯೋ.
ಬೇಡಪ್ಪ, ನಂಗೆ ಬೇಡ. ನಾವೇ ತಕ್ಕಡಕ್ ಹೋದ್ವಿ ಅವನಿಗೆ.
ಏ ವಿದ್ಯೆನೇ ಇಲ್ಲ, ವಿದ್ಯೆ ತಕ್ಕೊಟ್ಟಿದ್ದು.
ಹಾ, ಯಾರವ ತಕ್ಕೊಟ್ಟಿದ್ದ ಅದನ್ನ?
ನಾನು.
ಹಾ, ಕೇಳಿಸ್ಕೊ.
ಸಾಕಾಕಿಲ್ಲ ಅದು.
ಆ ಯಾವ್ದು ಹಾಕಿಲ್ಲ ಅಲ್ಲಿ.
ಅನ್ನ ಆಯ್ತು, ಹೆಸರು ಬೇಳೆ ಕೂಗಿಸ್ತೀನಿ, ರುಬ್ಕೊಂಬಿಡ್ರಿ ಗಸಗಸೆ. ಏ.
ತಲೆಗಿಲೆ ಹೊಡ್ಕಂಡಿಯ ಕಣೋ.
Tomato, tomato.
Potato tomato
Tomato, tomato.
tomato potato tomato.
Tomato, tomato. Tomato, tomato. What is it, tomato?
ಕಾಯೆಲ್ಲ ಜಾಸ್ತಿ ಇರೋದ್ರಿಂದ ಏನಾದರೂ ಸ್ವೀಟ್ ಮಾಡಬೇಕಲ್ವಾ ಅಂತ ಅಂದ್ಬಿಟ್ಟು ನಾವು ಮಾಡ್ತಿದ್ದಿದ್ದು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ವಿ.
ಸ್ವೀಟಾ ಯಾಕೆ ಸುಮ್ಮನೆ ಇರು.
ಅಷ್ಟರಲ್ಲಿ ಜೋರಾಗಿ ಮಳೆ ಬಂತು. ಸೊ ಮಳೆ ಬಂದಿರೋದ್ರಿಂದ ಏನು ಮಾಡೋದು ಅಂತ ಹೇಳ್ಬಿಟ್ಟು ಮೆಹಂದಿ ಹಾಕೊಂಡು ಕೂತ್ಕೊಂಡೆ. ಸೊ ಹಬ್ಬ ಎಲ್ಲ ಆದಮೇಲೆ ನಾನು ಮೆಹಂದಿ ಹಾಕ್ಕೊಂಡಿದ್ದು. ಸೊ ನೋಡಿ, ಪಾಯಸ ಎಲ್ಲರಿಗೂ ಹಾಕಿ ಕೊಟ್ಟಾದಮೇಲೆ ನಾನು ಲಾಗ್ನ ಶುರು ಮಾಡಿದ್ದು. ಸೊ ಹಾಗಾಗಿ ನೋಡಿ, ಹೆಸರುಬೇಳೆ ಶಾವಿಗೆ ಬೆಲ್ಲ ಪಾಯಸ ಇದು. ಆ್ಯಂಡ್ ಆಫ್ಟರ್ನೂನ್ ತಿನ್ ಊಟಕ್ಕೆ ಬಂದು ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಅವಾಗ ರೋ ವಿಸ್ಮಯ್ ಬಂದು ಪಿಜ್ಜಾ ಬೇಕು ಅಂತ ಹೇಳ್ದ. ಸೊ ನಾನು ರೋಹಿತ್ ಅವರು ಹೋಗಿ ಈ ವಾಲ್ಕೆನೋ ಪಿಜ್ಜಾನ ಟ್ರೈ ಮಾಡಿದ್ವಿ.
ಸ್ಯಾಟ್ರೆ ನನ್ನ ಹತ್ರ ಎಲ್ಲೈತೆ?
ಸೊ ಹಾಗಾಗಿ ಅದು ಚೆನ್ನಾಗಿರುತ್ತೆ, ಫುಲ್ ಫ್ಯಾಮಿಲಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಪಿಜ್ಜಾ ಆರ್ಡ್ರ್ ಮಾಡಿಕೊಂಡು ತಿಂದ್ವಿ.
ತಾರಿ ಹತ್ರ ಇತ್ತು.
And once in a month ತಿನ್ನೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ?
ಸ್ಯಾಟ್ರೆ ನನ್ನ ಹತ್ರ ಎಲ್ಲೈತೆ? ತಾರಿ ಹತ್ರ ಇತ್ತು.
ಸೊ ನೀವು ಕೂಡ ಟ್ರೈ ಮಾಡ್ಬೋದು, ವಾಲ್ಕೆನೋ ಪಿಜ್ಜಾ ಸಕ್ಕತ್ತಾಗಿರುತ್ತೆ. ಸೊ ಯಾರೋ ಹೊರಗಡೆ ಬಂದರು ಹಾಲಲ್ಲಿ ಅಂತ ಹೇಳ್ಬಿಟ್ಟು ನಾವು ಅದನ್ನೆಲ್ಲ ಎತ್ಕೊಂಡು ರೂಮಿಗೆ ಬಂದ್ವಿ ಈಗ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಚಿಟ್ ಚಾಟ್ ಮಾಡಿಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಲೇಸಿ ಡೇ ಅಲ್ವಾ, ಸೊ ಚಿಟ್ ಚಾಟ್ ಮಾಡಿಕೊಂಡು ತಿಂತಾಯಿದ್ವಿ.
ಯಾರೋ ಬಂದ್ರು ಅಂತ ಹಾಲಿಂದ ರೂಮಿಗೆ ಶಿಫ್ಟ್ ಆಗಿದ್ದೀವಿ.
ಹೊರಗಡೆ ಯಾರೋ ನಮ್ಮ ಅತ್ತೆಗೆ ನಮ್ಮ ಮಾವನ ಫ್ರೆಂಡ್ಸ್ ಬಂದಿದ್ದರು.
ನಾನು ಹಾಕಲಿ ಇನ್ನೊಂದು ಹದಿನೈದು ದಿನ ಸುಮ್ಮನಿರೋ ಯಾವ್ದು ಶ್ರೀ
ಸೊ ಹಾಗಾಗಿ ನಾವು ರೂಮಿಗೆ ಬಂದಿದ್ದೀವಿ, ಶಿಫ್ಟ್ ಆದ್ವಿ ಈಗ.
ಎಲ್ಲಿ
ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಆ್ಯಂಡ್ ಈಗೆಲ್ಲ ಸವಿತಾ ಅವರು ತಾರಿ ಎಲ್ಲ ಹೊರಡ್ತಿದ್ದಾರೆ. ಆ್ಯಂಡ್ ರಾಖಿ ಕೂಡ ಆಗಿತ್ತು. ಇದನ್ನೆಲ್ಲ ನೀವು ಮಿನಿ ಲಾಗಲ್ಲಿ ನೋಡಿರ್ತೀರ. ಸೊ ಅದು ಸ್ವಲ್ಪ ಕ್ಲಿಪ್ಪಿಂಗ್ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ರಾಖಿ ಕಟ್ಟಿ ಎಲ್ಲ ರೆಡಿ ಆದ್ಲು ಇವಳು ಕೂಡ.
ಏನ
ನಾವು ರೋಹಿತ್ ಅವ್ರಿಗೆಲ್ಲ ರಾಖಿ ಕಟ್ಟಿ ಮನೆಗೆ ಬಂದಿದ್ವಿ.
ಹಾಯ್, ನಾರ್ಮಲಾಗಿ ಆಡೋದು ಬೇಡ ಅಂತ ಹೇಳ್ಬಿಟ್ಟು ಅದನ್ನ ಬೇರೆ.
ಆ್ಯಂಡ್ ಈಗ ಬೆಳಗ್ಗೆ ಸ್ಕೂಲ್ ಇರೋದ್ರಿಂದ ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದಾರೆ ಇವರೆಲ್ಲ. ಸೊ ಇವರೆಲ್ಲ ಮನೆಯಿಂದ ಹೋದ್ಮೇಲೆ ಮನೆಯೆಲ್ಲ ಬಿಕ್ಕು ಬಿಕ್ಕು ಅಂತ ಇರುತ್ತೆ.
ಇವನವನಲ್ಲ ಈಗ ಆಡಕ್ಕೆ,
ಅದರಲ್ಲೂ ನಮ್ಮ ತಾರಿ ಪಾಪ ಊರಿಗೆ ಹೋಗ್ತಾನೆ ಅಂದರೆ ನಮಗೆ ಒಂಥರ ಬೇಜಾರಾಗ್ತಾ ಇರುತ್ತೆ.
ಬಾಕ್ಸಿಂಗ್ ಆಡಕ್ಕೆ.
ಅದ್ಯಾಕೆ ಹಂಗಾಡ್ತಿದ್ಯಾ? ತಲೆ ಸುತ್ತಲ್ಲ. ಬಾಯ್.
ಇಲ್ಲ, ಹಂಗೆ ಹೋಗ್ತಾನೆ ಸ್ಕೂಲ್ಗೆ. ಈಗ ನಾಷ್ಟ ತಿಂತಾನೆ, ಹಾಲು ಕೊಡ್ತಾನೆ. ಅದು ಪಿಕ್ ಕಳ್ಸೆ ವಿದ್ಯೆ ಆಮೇಲೆ. ಇವತ್ತು ಬರ್ತಾನ?
ಡೈಲಿ ಬರ್ತಾರೆ ಹೇಳು.
ಹಂಗಿದ್ರೆ ಪರವಾಗಿಲ್ಲ.
ಇವನು ಕೆಳಗಡೆ ಓಡೋಗ್ಬಿಟ್ಟವನೆ ಕಳ್ಳ. ತಾರಿ ನೋಡು ಕಳ್ಳ ಕಿರಿಸ್ತಾವನೆ ಬಾಲೆ ಬಾಲೆ ಅಂತ.
ಬಾಯ್. ಇಲ್ಲಿ
ಏಯ್ ತಾರಿ, ಬಾಯ್.
ತಾರಿ, ಬಾಯ್ ಬಾಯ್.
ಬಾಯ್.
ಸೊ ಎಲ್ಲ ಹೋದ್ಮೇ ಹೋಗ್ಬೇಕಾದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ ಅಲ್ವಾ? ಅದೆಲ್ಲ ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಆ್ಯಂಡ್ ನಾನು, ರೋಹಿತು, ಯೋಗಿತಾ ಅವರೆಲ್ಲ ಊರಿಗೆ ಹೋಗಿ ಬರಬೇಕಾದ್ರೂ ಅಷ್ಟೇ ಸುಲಿಬೆಲೆಗೆ ಫುಲ್ ಬೇಜಾರಾಗಿ ಬರ್ತೀವಿ.
ಅವನ ಕಾರ್ ಓಡ್ಸಕ್ ಕೂತವನೆ. ಬಾಯ್ ವಿಸ್ಮಯ್.
ಆ್ಯಂಡ್ ನಮ್ಮ ಅಮ್ಮ ಹಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದೇ ರೀತಿ ಇದೇ ಫೀಲಿಂಗ್ಸು. ಸೊ ಇದೊಂದು ಸಿಂಪಲ್ ಆಗಿರೋ ಲಾಗ್ ಆಗಿತ್ತು, ಸಿಂಪಲ್ ಡೇ ಲಾಗ್ ಆಗಿತ್ತು. ಸೊ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಲ್ಲ, ಅಲ್ಲಿ ಕಾರ್ ಓಡ್ಸೋದಿಕ್ಕೆ ಅವನು.
ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಪ್ಲೀಸು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog.